ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಹಲಸಿನ ಹಣ್ಣಿನ halwa ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಹಲಸಿನ ಹಣ್ಣು halwa ಮಾಡಾಕ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ ನಾನು ಒಂದ್ 25 ಎಸಳ ಹಲಸಿನ ಹಣ್ಣು ತಗೊಂಡಿದ್ದೇನೆ ನೋಡ್ರಿ. ಅದ್ರಾಗಿಂದ ಬೀಜ ಎಲ್ಲ ತಕ್ಕೊಂಡಿದ್ದೇನೆ. ಆಮೇಲೆ ಒಂದ್ 5-6 ಚಮಚ ಸಕ್ರಿ ಬೇಕಾಗ್ತೈತಿ, ಯಾಕಂದ್ರ ಹಲಸಿನ ಹಣ್ಣದಾಗ ಸ್ವೀಟ್ ಇರತೈತಿ ಅನಾನ. ಆಮೇಲೆ ತುಪ್ಪ ಒಂದ್ 5-6 ಚಮಚ ಬೇಕಾಗ್ತೈತಿ, ಕಾರ್ನ್ಫ್ಲವರ್ ಒಂದ್ 2 ಚಮಚ ಬೇಕಾಗ್ತೈತಿ, ಗೋಡಂಬಿ ಬೇಕು ಮತ್ತೆ ಏಲಕ್ಕಿ. ಬರ್ರಿ ಈಗ ಹಲಸಿನ halwa ಹೆಂಗ್ ಮಾಡೋದಂತ ನೋಡೋಣ. ವೀಕ್ಷಕರೇ, ಹಲಸಿನ ಹಣ್ಣಿನ halwa ಮಾಡಾಕ ಮಿಕ್ಸರ್ ತಗೊಂಡಿದ್ದೇನೆ. ಈಗ ಏನ್ ಮಾಡೋಣ, ಅದ್ರಾಗ ಇವು ಹಲಸಿನ ಹಣ್ಣಿನ ಎಸಳಿದಾವಲ್ಲ ಇವೆಲ್ಲ ಹಾಕೋಬೇಕಿತ್ರಾಗ ಮಿಕ್ಸರ್ದಾಗ. ಈಗ ಇದನ್ನ ಸಣ್ಣಾಗಿ ರುಬ್ಕೋಬೇಕು ನೋಡ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲಿ ಈಗ ಈ ತರ ಮಿಕ್ಸರ್ ಮಾಡ್ಕೋಬೇಕು ನೋಡ್ರಿ. ಈ ತರ ಹಿಂಗ ಸಣ್ಣ ಪೇಸ್ಟ್ ಆಗ್ಬೇಕ್ರಿ. ಈಗ ಏನ್ ಮಾಡೋಣ, ಈ ತರದ halwa ಮಾಡೋಣ ಬರ್ರಿ. ಈಗ ವೀಕ್ಷಕರೇ, ಹಲಸಿನ ಹಣ್ಣಿನ halwa ಮಾಡಾಕ ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಒಂದ್ ಪ್ಯಾನ್ ಇಡೋನು. ಪ್ಯಾನ್ದಾಗ ಒಂದ್ 4 ಚಮಚ ತುಪ್ಪ ಹಾಕೊಳ್ಳೋನು ನೋಡ್ರಿ. ಈಗ ತುಪ್ಪ ಕಾಯಿಲಿ ವೀಕ್ಷಕರೇ, ತುಪ್ಪ ಕಾದೈತಿ. ಮೊದ್ಲು ಏನ್ ಮಾಡ್ಕೊಳ್ಳೋನು, ತುಪ್ಪದಾಗ ಗೋಡಂಬಿ ಹುರ್ಕೊಳ್ಳೋನು. ಸ್ವಲ್ಪ ಕೆಂಪಾಗುವಂಗ ಹುರ್ಕೊಂಡ ತಕ್ಕೊಂಡ್ ಇಟ್ಕೊಳ್ಳೋಣ ನೋಡ್ರಿ. ಗೋಡಂಬಿ ಹುರಿದಾವು ಒಂದ್ ಬೌಲ್ನಾಗ ಇವತ್ನ ತಕದ್ ಇಟ್ಕೊಳ್ಳೋನು. ವೀಕ್ಷಕರೇ, ಇದ ತುಪ್ಪದಾಗ ಈಗ ನಾವು ಹಲಸಿನ ಹಣ್ಣು ಮಿಕ್ಸರ್ ಮಾಡ್ಕೊಂಡಿದ್ದೀವಿ ನೋಡ್ರಿ, ಅದನ್ನ ಹಾಕೊಳ್ಳೋನು. ವೀಕ್ಷಕರೇ, ತುಪ್ಪದಾಗ ಈ ಹಲಸಿನ ಹಣ್ಣು ಒಂದ್ 10 ನಿಮಿಷ ಲೋ ಫ್ಲೇಮ್ನ್ಯಾಗ ಬೇಯಿಸ್ಬೇಕು ನೋಡ್ರಿ ಚಂದಂಗ. ವೀಕ್ಷಕರೇ, 2 ನಿಮಿಷ ಬೇಸಾನ ಇದ್ರಾಗ ಏನ್ ಮಾಡೋನು, ಒಂದ್ 4 ಚಮಚ ಸಕ್ರಿ ಹಾಕೊಂಡ್ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರ ಸಕ್ರಿ ಸ್ವಲ್ಪ ಹಾಕೋಬೇಕ, ಇದ್ರಾಗ ಸಿಹಿ ಅಂಶ ಹಲಸಿನ ಹಣ್ಣದಾಗ ಇದ್ದ ಇರ್ತೈತಿ. ಈಗ ಸಕ್ರಿ ಚಂದಂಗ್ ಮಿಕ್ಸ್ ಮಾಡಿ ಮತ್ತ ಒಂದ್ 5 ನಿಮಿಷ ಚಂದಂಗ್ ಬೇಯಿಸ್ಕೊಳ್ಳೋನು. ಸಕ್ರಿ ಎಲ್ಲ ಚಂದಂಗ್ halwaದಾಗ ಮಿಕ್ಸ್ ಆಗೈತಿ. ಈಗ ಏನ್ ಮಾಡೋನು, 2 ಚಮಚ ಕಾರ್ನ್ಫ್ಲವರ್ ತಗೊಂಡಿದ್ದೇನೆ ನೋಡ್ರಿ. ಅದ್ರಾಗ ಒಂದ್ ಸ್ವಲ್ಪ ನೀರ್ ಹಾಕಿ ಗಂಟು ಆಗುಲ್ದಂಗ ಅದನ್ನ ಚಂದಂಗ್ ಮಿಕ್ಸ್ ಮಾಡ್ಕೋಬೇಕು. ಚಂದಂಗ ಮಿಕ್ಸ್ ಮಾಡಿತ್ರನ ಈ halwaದಾಗ ಹಾಕೋಬೇಕು ನೋಡ್ರಿ ಕಾರ್ನ್ಫ್ಲವರನ್ನ. ಮತ್ತೆಲ್ಲ ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು. ವೀಕ್ಷಕರೇ ನೋಡ್ರಿ, ಇಲ್ಲೇ halwa ರೆಡಿ ಆಗೈತಿ. ಈಗ ಏನ್ ಮಾಡೋಣ, ಇದ್ರಾಗ ಒಂದ್ ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕೊಳ್ಳೋನು. ಆಮೇಲೆ ಆಗಳೆ ತುಪ್ಪದಾಗ ಹುರಿದಿದ್ದ ಗೋಡಂಬಿ ಹಾಕೊಳ್ಳೋನು. ಮತ್ತು ಚಂದಂಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ. ಗ್ಯಾಸ್ ಆಫ್ ಮಾಡೋನು. ಈಗ ಹಲಸಿನ ಹಣ್ಣು halwa ರೆಡಿ ಆಗೈತಿ, ಸರ್ವ್ ಮಾಡೋನು ಬರ್ರಿ. ಈಗ ನೋಡಿದ್ರಲ್ಲ ವೀಕ್ಷಕರೇ, ಹಲಸಿನ ಹಣ್ಣಿನ halwa ಎಷ್ಟು ಮಸ್ತಾಗಿ ರೆಡಿ ಆಯ್ತಂತ. ಮತ್ತು ನಮ್ಮ ಬೆಳಗಾವ್ದಾಗ ಅನ್ಕ ಈಗ ಎಲ್ಲಿ ನೋಡಿದ್ರೂ ಹಲಸಿನ ಹಣ್ಣು ಕಾಣಾಕತ್ತಾವು. ನೀವು ಮನ್ಯಾಗ ಹಲಸಿನ ಹಣ್ಣು ತಂದ halwa ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಎಲ್ಲರಿಗೂ ಶೇರ್ ಮಾಡ್ರಿ. ಧನ್ಯವಾದಗಳು.